ಹಲೋ ಗಾಯ್ಸ್, ನಾವೀಗ ಕೊಡದಗುಡ್ಡ ಎಂಬ ಗುಡಿಗೆ ಬಂದಿದ್ದೀವಿ. ಫಸ್ಟ್ ವ್ಯೂ ತೋರಿಸ್ತೀನಿ ನೋಡಿ. ಅಲ್ಲಿ ಯಾವುದೋ ಕೆರೆ ಥರ ಇದೆ ನೀರು. Wow, what a beautiful view. ಹಂಗೆ ಈ ಕಡೆ ಬಂದರೆ ಇದು ನೋಡ್ರಿ. ಇವಾಗ ಮೇನ್ ಗುಡಿ ತೋರಿಸ್ತೀನಿ. ಇದೆ ಆ ಗುಡಿ. ಆ ಗುಡಿ ಇಮೇಜಸ್ ಹಾಕ್ತೀನಿ ನೋಡ್ರಿ ಗಾಯ್ಸ್. 1 2 3. ನೋಡಿದ್ರೆ ಹೆಂಗಿದೆ? ಇದೇ ಆ ಗುಡಿ. ಇಮೇಜಸ್ ನೋಡಿದ್ರ ಹಿಂಗೆ ಬ್ಯೂಟಿಫುಲ್ ಇತ್ತು. ಹಿಂಗೆ ಈ ಕಡೆ ಬಂದರೆ ಗುಡಿ ಹಿಂಭಾಗ ಇದೆ ಆ ಗುಡಿ. ಇಲ್ಲೇ ಎಂಟ್ರೆನ್ಸ್. ಇವಾಗ ಹೋಗಂಗಿಲ್ಲ ಅಂತೆ, ಅದಕ್ಕೆ ತೋರ್ಸೋಕ್ಕಾಗಿಲ್ಲ. ನೋಡಿ ಗಾಯ್ಸ್, ವ್ಯೂ ಹೆಂಗಿದೆ ನೋಡಿ. What beautiful guys. ಇಲ್ಲೇ ನಮ್ಮ ತಮ್ಮ ಕೂಡ ಇದ್ದಾನೆ. ಇದು ಕಲ್ಲು ಮೇಲೆ ಏನೋ ದೇವರು ಕೆತ್ತಿದ್ದಾರೆ, ಅದನ್ನು ತೋರಿಸ್ತೀನಿ ಬರ್ರಿ. ಅದು ಶಿವಲಿಂಗ. ಇದು ನಾಗಪ್ಪ ಸ್ವಾಮಿ.